चुनाव आयोग का हाई कोर्ट में होगुते ಅಂತ ನಾವು ইলেকશન ಮಾಡಕ್ಕೆ ತಯಾರಾಗಿದೀವಿ ಲೋಕಸಭೆ ಅಲ ಲೋಕಸಭೆೌಟಿಗಾದ್ಮೇಲೆ तालुका ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಮಾಡ್ತೀವಿ ಅಲ ಗ್ರಾಮ ಪಂಚಾಯಿತಿ ಅಲ तालुका ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡ್ತೀವಿ ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆ ಕೂಡ ಮಾಡ್ತೀವಿ ಜನವರಿ ಜನವರಿ ಡೆಡ್ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಗೈಡ್ಲೈನ್ಗಳಿತ್ತು ಚರ್ಚೆ ಮಾಡ್ತೀವಿ ಅವರು ಕಾನೂನು ಪ್ರಕಾರ ಏನ್ ಮಾಡಬೇಕು ಅಂತ ಹೇಳ್ತಾರೆ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ ಡಿಲಿಮಿಟೇಷನ್ ಆದ್ಮೇಲೆ ನ್ ಸರ್ ಎಂಎಲ್ ಸಿ ಚುನಾವಣೆಗೆ ಸಂಬಂಧಪಟ್ಟಾಗ ಯತೀಂದ್ರಿ ಆಗ್ತಾರೆ ಅಂತ ಕೇಳ್ಬಾರ್ದು ಈ ಬಾರಿ ಎಂಎಲ್ ಸಿ ಆಗ್ತಾರೆ ಹೈಕಮಾಂಡ್ ನವರೇ ಅದು ಅವ್ರಿಗೆ ಮಾಡ್ತೀವಿ ಮುಂದೆ ಎಂಎಲ್ ಸಿ ಮಾಡ್ತೀವಿ ಅಂತ ಹೇಳಿದ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನು ಬಿಟ್ಕೊಟ್ಟಿದ್ದಾರೆ ಅದನ್ನ ಪರಿಗಣಿಸಬೇಕಂತ ಹೈಕಮಾಂಡ್ ಅಂತೇಳಿ ಜನ ಒತ್ತಾಯ ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ನವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಇದ್ದಾರೆ ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಲ್ಲ ಸಿಟಿಂಗ್ ಸಿಟಿಂಗ್ ಎಮ್ ಎಲ್ ಎ ಸಿಟಿಂಗ್ ಎಮ್ ಎಲ್ ಸಿಟಿಂಗ್ ನಿಮಗೆ ಮೇಲ್ಸಿ ಮಾಡೋಣ ಅಂತ ಹೇಳಿ ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಇವರು ಡಿಕೆ ಶಿವಕುಮಾರ್ ಅವರ ಆಡಿಯೋ ಆಡಿಯೋರೋದ್ರಿಂದ ಅವ್ರನ್ನೇ ವಿಚಾರಣೆ ಮಾಡ್ಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಈಗ ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲಿ ರೇಪು ಸೆಕ್ಚುಲ್ ಅರಾಸ್ಟ್ಮೆಂಟಿ ಅಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ರು ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಯಾರು ರೇಪ್ ಮಾಡಿದ್ದಾರೆ ಅದು ಅಪರಾಧ ದೊಡ್ಡ ಅಪರಾಧ ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದೆ ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು ಇಬ್ಬರ ಮೇಲೆ ಹೇಳೋದು ಇಬ್ಬರು ಮೇಲೆ ಹೇಳೋದು ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡ್ತಾರೆ ಅವ್ರ ಅಣ್ಣನ ಮಗ ತಪ್ಪು ಮಾಡಿದ್ದಾರೆ ಆರೋಪ ಮಾಡಿದ್ದ ನಾವು ಅಣ್ಣನ ಮಗ ಅಲ್ಲ ಆರೋಪಿ ಅಷ್ಟೇ ಅಂತ ಹೇಳ ನಾನು ಆರೋಪಿ ಅಂತ ಹೇಳ ಸಬ್ಜೆಕ್ಟು ಇನ್ಕಮ್ ಟ್ಯಾಕ್ಸ್ ಟು ಗುರು ಜೀ ಕೋರ್ಟ್ ಯಾಕೆ ಈ ವರ್ಗ ಎಷ್ಟು ಜನ ಸಂತ್ರೆಸ್ತರು ದೂರ ದಾಖಲಿಸುತ್ತಾರೆ ಆ ತರದಲ್ಲಿ ಮಾಹಿತಿ ಬಿಬಿಎಂಪಿ ಗೋತಿಲ್ವಾ ನಿಮ್ಮ ಅದಿತ್ರ ಮಾಹಿತಿ ಸರ್ಕಾರಕ್ಕೆ ಮಾಹಿತಿ ಇತರೆ ಎಸ್ಐಟಿ ಗೆರ ಮಾಹಿತಿ

ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ ವಿಶ್ವಾಸ ಇದೆ ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರೆ ಇಲ್ವಂತ ನೋಡೋಣ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ ಈಗ ಉತ್ತರ ಕೊಡ್ಬೇಕಲ್ವಾ ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ನ ರದ್ದು ಮಾಡಿ ಅಂತ ಬರೆದಿದ್ದೀನಿ

ಕೇಳ ಸಿಕ್ಕಾಗಿ ಮೈಸೂರು ಕಡೆ ಬಂದ್ರೆ ನಾವಂತೂ ಕೇಳ್ತೀವಿ ಮೈಸೂರಿಗೆ ಮಾತನ್ನಾಡಿದ್ದಾರೆ ಪ್ರಜ್ವಲ್ ರೇವಣ್ಣನ ಕುಟುಂಬದಿಂದ ದೂರ ಮಾಡ್ಬೇಕಾಗ್ತದೆ ಅಂತ ಹೇಳಿಲ್ಲ ಗೊತ್ತಿಲ್ಲ ಓಟೋದ್ರ ಪ್ರಜ್ವಲ್ ರೇವಣ್ಣ ಮನೆಯವ್ರಿಗೆ ಯಾರಿಗೂ ಹೇಳದೆ ಓಟಾಗಿದ್ದು ಸ್ಪಷ್ಟಪಡ್ಸ ನಮ್ಮ ಸಂಪರ್ಕದಲ್ಲಿ ಇಲ್ಲ ಯಾರ ಸಂಪರ್ಕದಲ್ಲೂ ಇಲ್ಲ ಅಂತ ಕುಮಾರಸ್ವಾಮಿ ಅಂತ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ತನ್ಪಸ್ದಲ್ಲಿ ಇರಲಿಲ್ಲ ತಪ್ಪ್ತಂದಾಗಿದ್ದಲ್ಲೂ ಇರ್ಲಿಲ್ಲ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಪ್ರಚಾರ ಮಾಡೋಕ್ಕೋಗಿ ಇವು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳಿದ್ವಾಗ ಸಂಪರ್ಕ ಅಲ್ವ ಅದು ಹಾಂ ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೂ ಸಂಪರ್ಕ ಅಲ್ವ ಹ್ಞೂ

ನನಗೆ ನಾವೊಂದು ಕೊಟ್ಟೇ ಇಲ್ಲ ಅಂದ್ರು ಸರ್ ಎಸ್ ಐ ಒಂದು ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಅಂದ್ರೆ ನಾವು ಕೊಡ್ಬಾರ್ದಾಗಿತ್ತು ಅನೇಕ ಎಸ್ ಐ ಟಿ ಗಳಾಗಿದ್ದಾವೆ ಕುಮಾರ್ ಸ್ವಾಮಿ ಕಾಲದಲ್ಲಿ ನನ್ಗೆ ಗೊತ್ತಿಲ್ಲ ಈಗ ವಿಚಾರಣೆ ಮಾಡ್ಬಾರ್ದು ಎಸ್ ಐ ಟಿ ಮಾಡೋದು ಯಾಕಪ್ಪಾ ಅಂತಂದ್ರೆ ವಿಶೇಷ ತನಿಖಾ ತಂಡ ರಚನೆ ಮಾಡೋದು ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ ಇದಕ್ಕೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೋಸ್ಕರ ವಿಶೇಷ ತನಿಖೆ ಸರಿ ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಮಂಡ್ಯ ಜಿಲ್ಲಾದ್ಯಂತ ಒಂದು ಪತ್ರನ ಬರೆದಿದೆ ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಫ್ಯಾಕ್ಟ್ರಿಗಳಿಂದ ನೀರು ಬಿಡೋದು ಕೆಮಿಕಲ್ ನೀರು ಬಿಡುವಂಥದ್ದು ಅಂತ ಕ್ರಮಕ್ಕೆ ಏನಾದ್ರು ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋದ್ರಿಂದ ಕೆಲವು ಕಡೆ ದೋಸೆ ಅಂತಲ್ಲ ನೀವು ಇವರಿದ್ದೀವ ಸರ್ ಲೋಕಲ್ ಬಾಡಿ ಎಲೆಕ್ಷನ್ ಸಂಬಂಧಪಟ್ಟಂಗೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಕೋರ್ಟ್ ಹೋಗುತ್ತೆ ಆಯೋಗ ನಿರ್ಧಾರ ಮಾಡಿದೆ ಹೈಕೋರ್ಟ್ ಹೋಗುತ್ತೆ ಅಂತ ನಾವು ಕ್ಲಿಯರ್ ಆಗಿದ್ದೀವಿ ಲೋಕಸಭೆ ಅಲ್ಲ ಲೋಕಸಭೆ ಆದ್ಮೇಲೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ అలా గ్రామ పంచాయతీ ఎలా తాలూకు మంత్రి జిల్లా పంచాయతీ చునవణి కార్పొరేషన్ చునవణి జనవరి డెడ్లైన్ ఇప్పుడు అద్రొల క్షేత్ర పునర్వింగడణి ఆ తరద ముగ్గోి అంత డెడ్లైన్ చర్చి కను ఏం ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ ಡಿಲಿಮಿಟೇಷನ್ ಆದ್ಮೇಲೆ ಅಂತ ಸಿ ಮಾಡ್ಬೇಕು ಹೈಕಮಾಂಡ್ನವರೇ ಅದು ಅವ್ರಿಗೆ ಮಾಡ್ತೀವಿ ಮುಂದೆ ಎಂಎಲ್ ಸಿ ಮಾಡ್ತೀವಿ ಅಂತ ಹೇಳಿದ್ರು ಏನ್ ಮಾಡ್ತಾರೆ ಅಂತ ಗೊತ್ತಿರಲ್ಲ ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವರು ಹೈಕಮಾಂಡ್ ಹೇಳಿದ ತಕ್ಷಣ ಸ್ಥಾನವನ್ನು ಬಿಟ್ಕೊಟ್ಟಿದ್ದಾರೆ ಅದನ್ನ ಪರಿಗಣಿಸಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ನವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಲ್ಲ ಸಿಟಿಂಗ್ ಎಮ್ ಎಲ್ ಯತೀಂದ್ರಿಗೆ ತಂದೆಗೆ ಬಿಟ್ಟುಕೊಡು ನಿಮಗೆ ಮೇಲ್ಸಿ ಮಾಡೋಣ ಅಂತ ಹೇಳಿ ಏನ್ ಮಾಡ್ತಾರೆ ಅಂತ ಏನ್ ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರ ಆಡಿಯೋರದಿಂದ ಅವ್ರನ್ನೇ ವಿಚಾರಣೆ ಮಾಡ್ಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಅವರು ಈಗ ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲಿ ರೇಪು ಸಚಿವಲ್ಲ ರಾಷ್ಟ್ರಿಯಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ರು